ಯಪ್ಪ, ಯಾರು ಖಾರದ ಪುಡಿ ಹಾಕ್ಯವ್ರೆ? ಯಪ್ಪ, ಯಾರು ಹಾಕಿರು? ನನ್ನ ಮನೆ ಕೆಂಡಾಗ ಬಂದು ಯಾರನ ಖಾರದ ಪುಡಿ ಹಾಕ್ಯವ್ರೆ. ಆ ಹುಡುಗರೇ ಇರಬೇಕು, ಅವೇ ಇರಬೇಕು. ಯಾವ ಖಾರದ ಪುಡಿ ಹಾಕ್ಯಾವೆ? ಯಪ್ಪ, ಮನೆಯಾಗೆ ಏನೋ ಒಂಥರ ಶಬ್ದ ಬತ್ತೈತೆ ನನಗೆ. ಅಲೇನೆ ಯಾಕೆ ಒಳಗಿರೋಕ್ಕಾಗ್ತಿಲ್ಲ ಕಣಮ್ಮ, ಯಾಕೆ ಇರೋಕ್ಕಾಗ್ತಿಲ್ಲ. ಅಯ್ಯೋ, ಖಾರದ ಪುಡಿ ಉರಿ ಉರಿ ಉರಿ, ಯಾರು ಹಾಕಿರಪ್ಪ? ಹೆಂಗೋ ಸ್ವಲ್ಪ ಅಲೆ ಮಾದಿತ್ತು, ಯಾರೋ ಖಾರದ ಪುಡಿ ಹಾಕಿ ನೀರು ಹಾಕಿ ಹೋಗ್ಯವ್ರೇ. ಯಮ್ಮ, ಯಪ್ಪ, ಅಯ್ಯೋ, ಆಹಾ, ಯಪ್ಪಪ್ಪ.
ಯಾಕಮ್ಮ ಉರಿತೈತೆ?
ಹ್ಞೂ, ಉರಿತೈತಮ್ಮ, ಉರಿತೈತೆ. ಆಗ ದರಿದ್ರ ತಕ ಆಡತಕ್ಕೆ ಹೋಗಬೇಡ ನೀನು. ಹ್ಞೂ, ಅವು ಹೆಂಗನ ಆಡ್ಕೊಂಡು ಸಾಯ್ಲಿ ಹೇಳು. ಹ್ಞೂ, ಅವು ಆಡತಕ್ಕೆ ನೀನು ಹೋಗಬೇಡ ನೋಡು. ಅವೇನಾನ ಹಾಕೋಗಿರ್ಬೇಕು. ತಡಿ, ಅಯ್ಯಪ್ಪ ಬರಲಿ, ಬಸಪ್ಪ ಕೇಳ್ತೀನಿ. ನೋಡಪ್ಪ, ನಿನ್ನ ಮಕ್ಳು ಎಂಥದ್ದು ಮಾಡೋಗ್ಯವ್ರೆ ಅಂತೀನಿ. ಹಂಗೇನೇ ನನಗಂತೂ ಉರಿ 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 ಆಗ್ತೈತೆ. ಯಾರೋ ಖಾರದ ಪುಡಿ ಹಾಕಿ ಹೋಗ್ಯವ್ರೆ ನನ್ನ ಕಾಲಿನ ಮ್ಯಾಕೆ.
ಯಾರಮ್ಮ? ಯಾರು ಬಂದಿರ್ಲಿಲ್ಲ ಕಣಮ್ಮ. ನಾನು ಕುಕ್ಕಳಿದ್ನಲ್ಲ, ಫೋನ್ ನೋಡ್ತಿದ್ದೆ, ಯಾರು ಬಂದಿರ್ಲಿಲ್ಲ.
ಮತ್ತೆ ಈ ಯಾಕೆ ಇದು ಉರಿತೈತೆ ಯಪ್ಪ ಕಾಲು? ಅಪ್ಪ, ಚೆಂದಾಗಿ ಉರಿತೈತೆ, ಹಂಗೆ ಹಿಂಗೆ ಉರಿತಾ ಇಲ್ಲ. ನನಗಂತೂ ತಡ್ಕೊಂಬಕ್ಕಾಗ್ತಾ ಇಲ್ಲ. ಸಖತ್ತು ಕಾಲು ಉರಿತೈತೆ ಹಂಗೆ, ಗಾಯ ಸಖತ್ತು ಉರಿತೈತೆ ಯಪ್ಪ ದೇವ್ರೆ. ಆಹಾ, ಅಪ್ಪಪ್ಪ, ಸಖತ್ತು ಉರಿತೈತೆ ಹಂಗೇನೆ. ಹ್ಞೂ, ಕಾಲು ಸಖತ್ತು ಉರಿತೈತೆ. ಆ. ಇವಳಿಗೆ ನನ್ನ ಮಕ್ಕಳನ್ನ ಹಂಗೆ ಅನ್ಸಿಲ್ಲ, ಹಂಗೆ ಇವಳು ಚೆನ್ನಾಗಿ ಅನ್ಬೇಕು. ಹ್ಞೂ, ಇವಳು ಚೆನ್ನಾಗೆ ನರಳಬೇಕು ಉರಿ ಉರಿಯಿಂದ. ನಾನೇ ಕಣೆ ನಿನಗೆ ಖಾರದ ಪುಡಿ ಹಾಕಿರೋದು. ಯಾರು ಅನ್ಕೊಂಡಿದ್ಯಾ? ಹಾಂ, ಈ ಶಾರದನ ಏನು ಅನ್ಕೊಂಡಿದ್ಯಾ ನೀನು? ಇನ್ನು ಉರಿಬೇಕಣೆ. ನನ್ನ ಗಂಡ ಆವತ್ತೇ ಒಂದು ಮಾತು ಹೇಳಿದ್ರೆ ನಾನು ಬಿಡ್ತಿರ್ಲಿಲ್ಲ. ನನ್ನ ಗಂಡ ಹೇಳಿದ್ಕಾಗಿ ನಾನು ನನ್ನ ಗಂಡನ ಮಾತು ಮೀರಬಾರ್ದು ಅಂತ ಹೇಳಿ ಸುಮ್ಮನಾಗಿದ್ದೀನಿ. ಹ್ಞೂ, ನನ್ನ ಗಂಡ ಯಾವಾಗ ನೀನು ಶಾರದಾ ನೀನೇ ನೋಡ್ಕೋಬೇಕು, ನೀನು ನನ್ನ ಮಕ್ಕಳಿಗೆ ನಿನ್ನ ಮಕ್ಕಳಿಗೆ ಹಿಂಸೆ ಕೊಡ್ತೀರಳಿ, ನೀನೇ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ನನ್ನ ಗಂಡ ಯಾವಾಗ ಹೇಳಿದ್ನೋ ಆವಾಗಲೇ ನಾನು ನಿನಗೆ ಸರಿಯಾಗಿ ಮಾಡ್ಬೇಕು ಅನ್ಕೊಂಡು ನೋಡಿ ಇಲ್ಲ ಬಿಡಿ, ನಿನಗೆ ಹೆಂಗಾಗುತ್ತೆ ಅಂತ. ಅವತಾರ ಆಡ್ತೀನಿ, ಅವತಾರ ನನ್ನ ಮಕ್ಕಳಿಗೆ ಒಯ್ತೀನಿ ಹಿಡ್ಕೊಂಡು. ಯಾರು ಯಾರು ಒದ್ದಿದ್ದು? ಯಾರು ಯಾರೋ ಒದ್ದಂಗಾತು? ಯಾರ ಮಣಿ ಯಾರು ಹಿಂದಕ್ಕೆ ಬಂದಿದ್ದು ನೋಡಿದೆ?
ಯಾರು ಇಲ್ಲ ಕಣಮ್ಮ, ಯಾರು ಇಲ್ಲ.
ಅಯ್ಯೋ, ಯಾರೋ ಒದ್ದಂಗಾತು, ಯಾರ ನನಗೆ ಒದ್ದಂಗಾತು ಕಣಮ್ಮ, ಯಾರೋ ಹಿಡ್ಕೊಂಡು. ಅಯ್ಯೋ, ಯಾರು ಯಾರು ಒದ್ದಿದ್ದು? ಯಾರು ಒದ್ದಿದ್ದು ನನಗೆ? ಯಾರು ಒದ್ದಿದ್ದು? ನಿಮ್ಗೆ ನಾನು ನಾನು ಈಗಲೇ ಕಣ್ಣಿಗೆ ಕಾಣಿಸ್ಕೊಂಬಲ್ಲ ತಡಿಯೇ, ಇನ್ನು ನಿನ್ನ ಚಂದ ಕೈ ಅನ್ನಿಸ್ತೀನಿ. ಈಗಲೇ ನಿನ್ನ ಕಣ್ಣಿಗೆ ಕಾಣಿಸ್ಕೊಂಡ್ರೆ ನಾನು ತಡಿಯ ನಿನ್ನ ಅಜ್ಜಿ. ಹ್ಞೂ, ಇನ್ನ ಇದು ಶುಭ ಮಸ್ತು. ಹ್ಞೂ, ಶುಭ ಶುಭ ಇದಿನ್ನ ಇನ್ನು ನಿನಗೆ ಇದಾವಲ್ಲ ಹೊಡಿ. ಹ್ಞೂ, ನನ್ನ ಮಕ್ಳು ಸುದ್ದಿಗೆ ಹೋಗ್ಬಾರ್ದು, ನನ್ನ ಮಕ್ಕಳನ್ನ ಅನ್ನಿಸ್ಬಾರ್ದು ಅಲ್ಲಂಬಡಿ. ಹ್ಞೂ, ಹಂಗೆ ಮಾಡ್ತೀನಿ ತಡಿಯ ನಿನಗೆ, ತಡಿ ತಡಿ. ಹ್ಞೂ, ನಾನು ಏನು ಅನ್ಕೊಂಡಿದ್ಯಾ ನೀನು? ಹ್ಞೂ, ನನ್ನ ಮಕ್ಕಳಿಗೆ ಹಿಂಸೆ ಕೊಡ್ತೀಯ ಬಂಗಾರದಂಥ ಪಿಳ್ಳಿ ನಮ್ಮ ಪಿಳ್ಳಿಗಳೇ. ಏಯ್.
ಯಾಕ ಎದ್ದಾಗಿಂದ ಬೈವಾದಂಗೆ ಆಗ್ತೈತೆ, ಒಳಗೂ ಇರೋಕ್ಕಾಗ್ತಾ ಇಲ್ಲ. ಹಾಂ, ಯಾಕೋ ಏನೇನೋ ಶಬ್ದ ಬಂದಂಗಾಗುತ್ತೆ. ಹಾಂ, ಯಾರೋ ನನ್ನ ಹಿಂದಿಂದ ಬಂದು ಒಂದೇಟು ದಬ್ಬ ಮಂಗು ಒಯ್ದಂಗಾಗುತ್ತೆ. ಯಪ್ಪ, ಎಂತಟ ಪೆಟ್ಟಾಗುತ್ತೆ ಬೆನ್ನಿಗೆ, ಯಾರೋ ಸರಿಯಾಗಿ ಹೋದಂಗಾಯ್ತು. ಯಪ್ಪ, ಯಾಕೆ ಹಿಂಗೆ ಆಗ್ತೈತೆ? ನಾನೆಲ್ಲ ಭಯ ಇಕ್ಕೊಂಡಿದ್ನಿ ಅನ್ಸುತ್ತೆ, ಅದಕ್ಕೆ ಹಿಂಗೆ ಹಾಕಾಗಿ ಆಗ್ತೈತೋ ಏನೋ. ಖಾರದ ಪುಡಿ ಬೇರೆ ಯಾರೋ ಹಾಕೋದ್ರು, ಅದು ಯಾರು ಹಾಕೋದ್ರು ಏನೋ ನನ್ನ ಕಾಲಿನ ಮ್ಯಾಕೆ. ಯಪ್ಪ, ಉರಿ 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 ಹೊಡ್ತಾ.
ಅಮ್ಮ ಉರಿತೈತೆ, ಖಾರದ ಪುಡಿ ಯಾರು ಹಾಕಿರಮ್ಮ?
ಯಾರು ಹಾಕಿರೋ ಏನೋ, ನಾನು ಮನೆ ಕೇಳಿದ್ದೀನಿ, ಯಾರೋ ಬಂದು ಎಬ್ರಿಸ್ದಂಗಾತು. ಹೆಂಗಾರ ಅಪ್ಪನೆದ್ದೆ. ಉರಿ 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 ಹೊಡ್ತಾ ಆಗ್ತೈತೆ, ಉರಿ ಹೊಡ್ತಾ. ಯಾರೋನೋ ಖಾರದ ಪುಡಿ ಹಾಕೋಗ್ಯವ್ರೆ, ಯಾರು ಹಾಕಿದ್ರೋ ಏನೋ. ಬಾರಪ್ಪ ಬಾ. ಅಯ್ಯೋ, ನನಗೆ ಉರಿ ಹೊಡ್ತಾ ತಡ್ಕೊಂಬಕ್ಕಾಗ್ತಿಲ್ಲ. ಯಾರೋ ಖಾರದ ಪುಡಿ ಹಾಕಿ ಹೋಗ್ಯವ್ರು ನೋಡಿ, ನಿನ್ನ ಮಕ್ಕಳೇ ಇರಬೇಕು. ಖಾರದ ಪುಡಿ ತಂದು ಹಾಕಿ ಹೋಗ್ಯವ್ರೆ ನನ್ನ ಗಾಯದ ಮೇಕೆ. ಉರಿ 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 ಅಂದರೆ ಉರಿ.
ಆಗಲೇ ಆಗಲಿ ಅನುಭವಿಸು. ನನ್ನ ಮಕ್ಳು ನೈ ಅನ್ನಿಸ್ತಲ್ಲ ಇವಾಗ, ಅದೇ ಗಾಯ ನನ್ನ ಮಕ್ಳಿಗಾಗಿದ್ರೆ ಏಟು ಅನುಭವಿಸ್ಬೇಕಾಗಿತ್ತು ಹೇಳೋರು. ನೀನು ದಡ್ಡಾಳೆ ಹಿಂಗೆ ಅಂತೀಯ, ಅವು ಹುಡುಗರು ಏಟು ನೋವು ತಿಂದಿರ್ಬೇಡ. ಹಾಂ ಏನೇ ನೀನು ಏನಾನ ಹುಡುಗರಿಗೆ ಇಕ್ಕಿದ್ರೆ ಕದ್ರ ಮಳೆ ಕಾಸಿ ಏಟು ನೋವು ತಿನ್ಬೇಕಾಗಿತ್ತು ಹೇಳು.
ಬಂಗಾರದಂತ ನನ್ನ ಗಂಡ ಇವತ್ತು ನನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂತಾನೆ. ಹ್ಞೂ, ಇವಳೀಗ ಇವಳು ಬಂದೆ, ನಾನು ಆವಾಗಲೇ ಹಂಗೆ ಅನ್ಕಂಡೆ. ಹ್ಞೂ, ಇವಳು ಮಾಡ್ತಾ ಇರೋದೆಲ್ಲ ನನಗೆ ಗೊತ್ತು, ಬಿಡು ಬಿಡು ಅಂತ ಸುಮ್ಮನಾಗಿದ್ದೀನಿ. ನನ್ನ ಗಂಡ ಹೇಳ ಹೇಳಿದ್ನಲ್ಲ, ಅದಕ್ಕೇನೆ ನನ್ನ ಮಯಪ್ಪನ ಮಾತು ಇದ್ದಾಗೂ ಮೀರಿಲ್ಲ, ಇಲ್ದಾಗಲೂ ಮೀರಬಾರ್ದು ಅಂತ ಸುಮ್ಮನಿದ್ದೀನಿ. ನಮ್ಮ ಅಯ್ಯಪ್ಪ ಹೇಳಿದ್ದ, ನೀನು ಯಾರಿಗೂ ಬಂದು ಕಾಟ ಕೊಡ್ಕೊಡ್ದು, ನೀನು ಯಾರಿಗೂ ಏನು ಅನ್ಕೊಡ್ದು, ಕಾಣಿಸ್ಕೊಂಬ್ಕೊಡ್ದು ನೀನು ಅಂತ. ಇವಾಗ ಅಯ್ಯಪ್ಪನೇ ಹೇಳೇನಂತ ಬಂದೈನಿ ಬಂದೈನಿ ಬಂದೈನಿ. ನೀನು ಟೆನ್ಷನ್ ತಾಬಿಡ ಬಾಸಪ್ಪ, ನೀನು ಟೆನ್ಷನ್ ತಾಬಿಡ, ನಿನ್ನ ಶಾರ್ದ ಬಂದಿದ್ದಾಳೆ, ನಿನ್ನ ಈ ಸೌಡಿನ ನೋಡ್ಕೊಂತಾಳೆ. ಈ ಚೌಡಮ್ಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂತ ಈ ಶಾರ್ದಕ್ಕೆ ಗೊತ್ತು ಇನ್ಮೇಲಿಂದನ. ಬಾರಪ್ಪ, ನನ್ನ ಆಸ್ಪತ್ರೆ ಕರ್ಕೊಂಡೋಗ್ಬ, ನನ್ನ ಕೈಲಿ ತಡ್ಕೊಂಬಕ್ಕಾಗ್ತಿಲ್ಲ, ಉರಿ ಹೊಡ್ತಾ ಉರಿ ಹೊಡ್ತಾ. ಬಾರಪ್ಪ, ಆಸ್ಪತ್ರೆ ಕರ್ಕೊಂಡು ಹೋಗಿ ಬರಪ್ಪ, ನನ್ನ ತಡ್ಕೊಂಬಕ್ಕಾಗ್ತಾ ಇಲ್ಲ ಬಾ, ಅಷ್ಟಿಷ್ಟು ಉರಿತಾ ಇಲ್ಲ ನನಗೆ.
ಹೋಗೆ ನಿಮ್ಮ ಅಣ್ಣಯ್ಯ ಕೋಟಿಗೆ ಬದುಕ್ಯವನಿ ತೋರಿಸ್ತಾನೆ ಹೋಗು. ನಿಮ್ಮ ಅಣ್ಣಯ್ಯ ಮನೆ ಕಡೆಗೆ ಸೆನಕ ಇದ್ದಾನೆ, ಮಸ್ತಾಗಿ ಇಕ್ಕಣವನೇ, ತೋರಿಸ್ತಾನೆ ನಿಮ್ಮ ಅಣ್ಣಯ್ಯ, ಹೋಗು.
ಅಮ್ಮ ಅಮ್ಮ ಸುಮ್ಮನಿರಮ್ಮ, ಏನಾಗಲ್ಲ.
ಏನಾಗಲ್ಲಂತೆ ನನಗೆ ಉರಿ ಹೊಡ್ತಾ. ಯಾಕ ಮನೆಯಾಗ ಇರಾಕ ಸರ್ ಗೊತ್ತಿಲ್ಲ, ಎದ್ದಿಡ್ದು ದಬ್ದಂಗೆ ಆಗುತ್ತೆ. ಯಾಕನೋ ಮನೆಯಾಗ ಒಂಥರ ಇರಾಕ ಅಂತ ಹೋದರೆ ಇರೋಕ್ಕಾಗ್ತಿಲ್ಲ ಅಲ್ಲಿ. ಹ್ಞೂ, ಯಾಕೋ ಒಂಥರ ಏನೇನೋ ಶಬ್ದ ಬಂದಂಗೆ ಆಗ್ತೈತೆ ಮನೆಯಾಗ, ಯಾಕೋ ಒಂಥರ ಆಗ್ತೈತಪ್ಪ. ಮನೆಯಾಗ ಯಾಕೋ ವಾತಾವರಣನೇ ಸರಿ ಇಲ್ಲ. ಯಾರನ ಬಂದು ಹಿಂದ್ಲಿಂದ ಒಂದೇಟು ಒದ್ದಂಗೆ ಆಗುತ್ತೆ, ಏನೇನೋ ಆದಂಗೆ ಆಗ್ತೈತೆ ಒಂಥರ ಏನೋ ಕಣಪ್ಪ. ಹ್ಞೂ, ನನಗೆ ಒಳಗೆ ಇರೋಕ್ಕಾಗ್ತಿಲ್ಲ, ಹಂಗಾಗ್ತೈತೆ, ಒಳಗೆ ಹೋಗೋಕ್ಕಾಗ್ತಿಲ್ಲ. ಯಾರು ಬಂದ್ರೋ ಏನೋ ಅಮ್ಮಂಗೆ ಆಗ್ತೈತೆ, ಹಂಗಾಗ್ತೈತೆ ಕಣಪ್ಪ.
ಅನುಭವ್ಸು ಅನುಭವ್ಸೆ. ನನ್ನ ಮಕ್ಳು ನಾನು ಅಯ್ಯ ಅನ್ನಿಸ್ತೀಯಲ್ಲ, ಅದ್ರದ್ದು ಕಾಟ ನಿನಗೆ ಇವಾಗ ಗೊತ್ತಾಗುತ್ತೆ. ಹ್ಞೂ, ನನ್ನ ಮಕ್ಳಿಗೆ ಅಯ್ಯ ಅನ್ನಿಸ್ತಿದ್ದಲ್ಲ, ಅದು ಗೊತ್ತಾಗುತ್ತೆ ಇವಾಗ ನಿನಗೆ.
ಸೊ ನಾನೇನಯ್ಯಪ್ಪ ಎನ್ಸಿದ್ದೀನಿ, ಯಾಕೆ ಹಂಗೆ ಆಡ್ತೀಯಪ್ಪ? ನನಗೆ ಸೆನಕ್ಕಿಲ್ಲ, ಕಾಲು ಉರಿ ಹೊಡ್ತಾ ಅಂತೀನಿ ನೋಡಿ. ಯಾರ ಖಾರದ ಪುಡಿ ಹಾಕಿವ್ರು ನಿನ್ನ ಮಕ್ಕಳೇ ಇರಬೇಕು.
ನನ್ನ ಮಕ್ಳು ಅಂತ ಮಾಡಲ್ಲ. ಹಾಂ, ನನ್ನ ಮಕ್ಳು ನಂಗೆಲ್ಲ ಮಾತಾಡಬೇಡ ದೀಪು. ನೀನು ನೋಡು, ಏನಾನ ನಿಮ್ಮ ಅಮ್ಮನ ಮಾತು ಕೇಳಿ ನಿಮ್ಮ ಅಣ್ಣ ನಿಮ್ಮ ಅಣ್ಣಯ್ಯರ ಮೇಲೆ ಏನಾನ ಇಲ್ಲದೆಲ್ಲ ಇದು ಮಾಡಿದ್ರೆ ನಿಮ್ಮ ಅಮ್ಮನ ಮೇಲೆ ನಿಮ್ಮ ಅಕ್ಕನ ಮೇಲೆ ಅಷ್ಟೇನೆ.
ಅವ್ರ ಯಾವ ಸೀಮೆ ಕೆಲವೊಂದು ಅಕ್ಕ ಅಣ್ಣ ತೆಗಿ, ಅವಳ ಒಬ್ಳೆ ಮಗಳು, ಯಾವ ಅಕ್ಕನೂ ಇಲ್ಲ ಅಣ್ಣನೂ ಇಲ್ಲ. ಏನು ಬೇಡ ಕಣಿ, ಏನು ಬೇಡ ಕಣಿ. ಹ್ಞೂ, ನನ್ನ ಮಕ್ಳನ್ನೇನು ಅಣ್ಣ ಅಕ್ಕ ಅಂದಿದ್ರೊಟ್ಟೆ ನಿನ್ನ ಮಗಳು ಲವಣಿ ಮುಂಡೆ ಹೋಗಿ ಏನು ಅಂದಿದ್ರೊಟ್ಟಿ. ಹ್ಞೂ ಸಾಕಾಗಿತ್ತು. ನಾನು ಇದ್ದಿದ್ರೆ ಲಂಬಡಿ ನಿನ್ನೆಲೆ ಇಲ್ಲಿ ಬಿಡಿಸ್ಕೊಂತಿದ್ದ ನಮ್ಮಯ್ಯಪ್ಪ. ಬಸಪ್ಪ ಬಸಪ್ಪ, ನಾನೆಲ್ಲ ಬುದ್ಧಿ ಕಲಿಸ್ತೀನಿ ಬಿಡು. ಹ್ಞೂ ನಿನ್ನ ತಲೆ ಕೆಡಿಸಿ ಬೇಡ, ಈ ಲಂಬಡಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂತ ನನಗೆ ಅಂದಕ್ಕೆ ಗೊತ್ತೈತೆ ಬಿಡು ಬಸಪ್ಪ.
ಆಸ್ಪತ್ರೆಗೆ ಕರ್ಕೊಂಡು ಅಲ್ಲಿ ಎಲ್ಗೂ ಕರ್ಕೊಂಡು ಹೋಗಲ್ಲ, ಬೇಕಿದ್ರೆ ಹೋಗಿ ತೋರಿಸ್ಕೊಂಬ, ಇಲ್ಲ ನಾನೇನು ಆಸ್ಪತ್ರೆಗೆ ಕರ್ಕೊಂಡು ಹೋಗ ಅಂತನಲ್ಲ. ಹ್ಞೂ ಅಷ್ಟೇನೆ, ಬೇಕಾ ಹೋಗು. ನಾನೇನೋ ಅಂದ್ಕೊಂಡಿದ್ದೆ ನಿನ್ನ ಹಿಂಗಂತ ಮಾಡ್ತಾ ಇದೀಯ ಅಂದಮೇಲೆ ನಾನೇನು ನಿನ್ನ ಆಸ್ಪತ್ರೆಗೆ ಕರ್ಕೊಂಡು ಅಲ್ಲಿ ಎಲ್ಗೂ ಕರ್ಕೊಂಡು ಹೋಗಲ್ಲ. ಹಿಂಗೆ ಒಟ್ಟು ಗಾಯ ಆಗಿ ಒಟ್ಟು ಹಿಂಗೆ ಹೋಗ್ಲೇಳು, ಯಾರು ಬೇಡ ಅಂದ್ರು. ಹ್ಞೂ ಗೊತ್ತಾಗುತ್ತೆ ಆ ನೋವು ಅನುಭವಿಸಿದ್ರೆ. ಮತ್ತೆ ಇನ್ನೊಂದು ದಿವಸ ಹುಡುಗರಿಗೆ ಮಾರು ಮಾಡಬಾರ್ದು, ನನ್ನ ಕೈಲೇ ತಡ್ಕೊಂಬಕ್ಕಾಗಿಲ್ಲ, ಹುಡುಗರು ಹೆಂಗೆ ತಡ್ಕೊಂಬತ್ತವೆ ಅಂತ ಯೋಚನೆ ಮಾಡಬೇಕು. ಹುಡುಗರು ಮಕ್ಕಳು ಎಂಥವು ಅಂತ. ನೀನು ದೊಡ್ಡಾರಿ ದೊಡ್ಡಾರು ಕೂಟ್ ಮಾಡ್ದಂಗೆ ಮಾಡಕ್ಕೆ ಹೋಗಿದ್ಯಲ್ಲ ಹುಡುಗರು ಕೂಟೆ ನೀನು.
ಥೋ, ನಾನೇ ನಿಕ್ತಿರ್ಲಿಲ್ಲ ಕಣಪ್ಪ, ಸುಮ್ಮನೆ ನಾಟ್ಕಾಡೋಣ ಎದ್ರಸನ ಅಂತ ತಂದಿದ್ದು, ಎದ್ರ ಸಾಕಾಗಿ ತಂದಿದ್ದ. ನನ್ನ ಮಗ ಕಿತ್ಕೊಂಡು ಹಿಂಗೆ ಅಡಿಗೆ ಹಿಂಗೆ ಇಕ್ಬಿಟ್ನಲ್ಲ, ಏಟ್ ಶಕ್ತಿಯಾಗ ಇದ್ದಾನೆ. ಹ್ಞೂ ಕಿತ್ಕೊಂಡು ಇಕ್ಬಿಟ್ನಲ್ಲ, ನಾನು ಎದ್ರಸನ ಅಂತ ತಂದೆ. ಹ್ಞೂ ಎದುರಿಸ್ತಾಳೆ ನನ್ನ ಮಕ್ಕಳನ್ನ. ಲೇ ನೀನು ಕದ್ರ ಮಳೆ ಕಾಸಿಗೆ ಎದುರ್ಸಕ್ಕೆ ಬಂದಿದ್ಯೇನಿ, ಒಳ್ಳೆ ಮಾತನಾಗ ಹೇಳಿ ನಾನು ಎದ್ರಿಕೆ ಮಂಗೆ ಮಾಡಬೇಕು ಅಂತ ಅದ್ರಾಗೆ ಇವಳು ಇಲ್ಲದೇನು ಮಾಡಕ್ಕೆ ಬಂದವಳೆ ಎಲ್ಲ ಅಂಗಡಿ. ಹ್ಞೂ ತಡಿಯ, ನಿನಗ ಇದ ಮಾಡ್ತೀನಿ ತಡಿಯ, ಗೊತ್ತಿಲ್ಲ ಶಾರ್ದ ಇನ್ನು ಎಂತಾಳಂತ. ಇವಾಗ ಬಿಡಪ್ಪ ಅದೆಲ್ಲ ಯಾಕೆ, ಬಾ ಆಸ್ಪತ್ರೆ ಕರ್ಕೊಂಡೋಗಿ ಮತ್ತೆ ನನ್ನ ಬಾ ಆಸ್ಪತ್ರೆ ಕರ್ಕೊಂಡೋಗು.
ನಾನು ಎಲ್ಗೂ ಕರ್ಕೊಂಡು ಹೋಗಲ್ಲ, ಬೇಕಿದ್ರೆ ಹೋಗು.
ನೋಡಿದ್ರಲ್ಲ ವೀಕ್ಷಕರೇ, ನನಗಂತೂ ಮನೆಯಾಗ ಇರೋಕ್ಕಾಗ್ತಾ ಇಲ್ಲ, ಯಾಕೋ ಒಂಥರ ಭಯ ಆದಂಗೆ ಆಗ್ತೈತೆ. ಮನೆಯಾಗೆ ಏನೇನೋ ಶಬ್ದ ಬಂದಂಗೆ ಆಗುತ್ತೆ, ಯಾರ್ಯಾರೋ ಬಂದು ಒಂದೇಟು ಐದಂಗೆ ಆಗುತ್ತೆ, ಹೆಂಗೆಂಗೋ ಆಗ್ತೈತೆ. ಏನು ಮಾಡಬೇಕೋ ಏನೋ, ನನಗೆ ಯಾಕೆ ಹಿಂಗೆ ಆಗ್ತೈತೆ ಎಂಬುದೇ ಗೊತ್ತಿಲ್ಲ. ಯಾರು ಖಾರದ ಪುಡಿ ಬೇರೆ ಹಾಕಿವ್ರೆ, ಉರಿ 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 ಆರಾರು ನೆಲಕ್ಕೆ ಬಿಡೋಣ ನಮ್ಮಂಗೆ ಆಗ್ತೈತೆ, ಹಂಗೆ ಆಗ್ತೈತೆ. ಯಾಕೋ ಒಂಥರ ನನಗೆ ಇವತ್ತು ಇರೋಕ್ಕಾಗ್ತಾಯಿಲ್ಲ. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.